ಕೇಂದ್ರ ಸರ್ಕಾರವು ಯೂಟ್ಯೂಬ್ ಮತ್ತು ಎಕ್ಸ್ನಂತಹ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಿಗೆ ನಿಯಮಗಳನ್ನ ಬಿಗಿಗೊಳಿಸಿದೆ. ಕಾನೂನು ಬಾಹಿರ ವಿಷಯವನ್ನ 3 ಗಂಟೆಗಳ ಒಳಗೆ ತೆಗೆದುಹಾಕುವುದನ್ನ ಕಡ್ಡಾಯಗೊಳಿಸಿದೆ ಮತ್ತು ಎಲ್ಲ AI ರಚಿತ ಮತ್ತು ಸಂಶ್ಲೇಷಿತ ವಿಷಯವನ್ನ ಸ್ಪಷ್ಟವಾಗಿ ಲೇಬಲ್ ಮಾಡುವಂತೆ ಒತ್ತಾಯಿಸಿದೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಸರ್ಕಾರ ಅಥವಾ ನ್ಯಾಯಾಲಯಗಳು ಸೂಚಿಸಿದ ಯಾವುದೇ ಕಾನೂನು ಬಾಹಿರ ವಿಷಯವನ್ನು ಈ ಹಿಂದೆ 36 ಗಂಟೆಗಳ ಗಡುವಿನ ಬದಲು 3 ಗಂಟೆಗಳ ಒಳಗೆ ತೆಗೆದುಹಾಕಬೇಕಾಗುತ್ತದೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಅಶ್ಲೀಲ, ಮೋಸಗೊಳಿಸುವ ಮತ್ತು ನಕಲಿ ವಿಷಯವನ್ನ ಸೃಷ್ಟಿಸಿ ಪ್ರಸಾರ ಮಾಡಲು ಕೃತಕ ಬುದ್ಧಿಮತ್ತೆಯ ಹೆಚ್ಚುತ್ತಿರುವ ದುರುಪಯೋಗಕ್ಕೆ ಪ್ರತಿಕ್ರಿಯೆಯಾಗಿ ಕೇಂದ್ರ ಸರ್ಕಾರ ಈ ನಿಯಮ ತಂದಿದೆ. ಎಐನೊಂದಿಗೆ ಶಾಶ್ವತ ಡೇಟಾ ಅಥವಾ ಗುರುತಿಸುವಿಕೆಯನ್ನ ಎಂಬೆಡ್ ಮಾಡುವುದು ಮತ್ತು ಕಾನೂನಿನ ದೃಷ್ಟಿಯಲ್ಲಿ ಕಾನೂನು ಬಾಹಿರವೆಂದು ಪರಿಗಣಿಸಲಾದ ವಿಷಯವನ್ನ ನಿಷೇಧಿಸುವುದು ಮತ್ತು ಬಳಕೆದಾರರ ಕುಂದುಕೊರತೆ ಪರಿಹಾರ ಸಮಯಾವಧಿಯನ್ನ ಕಡಿಮೆ ಮಾಡುವುದು ಅಗತ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ AI ರಚಿತ ಡೀಪ್ ಫೇಕ್ಗಳು, ಜನರ ಹಾದಿ ತಪ್ಪಿಸುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾ ಆನ್ಲೈನ್ನಲ್ಲಿ ಸಾಕಷ್ಟು ಇರುತ್ತವೆ. ಇವುಗಳಿಗೆ ಕಡಿವಾಣ ಹಾಕಲು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಲಾದ IT ನಿಯಮಗಳು ವೇಗವಾಗಿ ತೆಗೆದುಹಾಕುವಿಕೆ, AI ರಚಿತ ವಿಷಯವನ್ನ ಕಡ್ಡಾಯವಾಗಿ ಲೇಬಲ್ ಮಾಡುವುದು ಮತ್ತು ಕಾನೂನು ಬಾಹಿರ ಸಂಶ್ಲೇಷಿತ ವಸ್ತುಗಳ ಪ್ರಚಾರ ಮೂಲಕ ದುರುಪಯೋಗವನ್ನ ತಡೆಯುವ ಗುರಿಯನ್ನ ಹೊಂದಿವೆ. ಇದು ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಮತ್ತು AI ಪರಿಕರಗಳ ಮೇಲೆ ಜವಾಬ್ದಾರಿಯನ್ನ ಹೇರುತ್ತದೆ. ಮಾಹಿತಿ ತಂತ್ರಜ್ಞಾನ ನಿಯಮಗಳು 2021ನ್ನ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ತಿದ್ದುಪಡಿ ಮಾಡುವ ಗೆಜೆಟ್ ಅಧಿಸೂಚನೆಯನ್ನ ಹೊರಡಿಸಿದೆ. ಹೊಸ ನಿಯಮಗಳು ಫೆಬ್ರವರಿ 20ರಂದು ಜಾರಿಗೆ ಬರಲಿವೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.